ನಮಸ್ತೆ ದೇವರು, ನಾನು ನಿಮ್ಮ SANCHARI KIRAN. ನಾನಿವತ್ತು ಕೋಲಾರಿಂದ ಜಸ್ಟ್ ನೈಂಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವ ಗಂಗಮ್ಮ ಬಾಯಕೊಂಡ ಗಂಗಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಬನ್ನಿ, ಗಂಗಮ್ಮ ಟೆಂಪಲ್ ಹೆಂಗಿದೆ, ಯಾವ ಥರ ಇದೆ, ಇಲ್ಲಿ ಏನು, ಯಾವ ಥರ ಟೆಂಪಲ್ಲು ಔಟ್ಸೈಡ್ ಹೆಂಗಿದೆ ಎಲ್ಲ ನೋಡೋಣ. ಸೊ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ my channel.
ಜೈ ಶ್ರೀರಾಮ್. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ SANCHARI KIRAN. ನಾನಿವತ್ತು ಕೋಲಾರಿಂದ ತೊಂಬತ್ತು ಕಿಲೋಮೀಟ್ರಲ್ಲಿ ಡಿಸ್ಟೆನ್ಸಲ್ಲಿರುವ ಆಂಧ್ರ ಪ್ರದೇಶದಲ್ಲಿರುವ ಬಾಯ್ಕೊಂಡಕ್ಕೆ ಬಂದಿದ್ದೀನಿ. ಸೊ ಬಾಯ್ಕೊಂಡ ಎಲ್ಲರಿಗೂ ಗೊತ್ತು, ಈ ಕಡೆ ಲೋಕಲ್ ಯಾರಿದ್ದಾರೋ ಕೋಲಾರ, ಕೋಲಾರ ಡಿಸ್ಟಿಕ್ ಅವರು ಎಲ್ಲರಿಗೂ ಚೆನ್ನಾಗಿ ಗೊತ್ತು ಇಲ್ಲಿ ಏನು ಫೇಮಸ್ ಅಂತ ಹೇಳ್ಬಿಟ್ಟು. ಅಮ್ಮೋರ್ ಟೆಂಪಲ್, ಬಾಯ್ಕೊಂಡ ಅಮ್ಮೋರ್ ಟೆಂಪಲ್ ಅಂತ ಹೇಳ್ಬಿಟ್ಟು. ಸೊ ಅಮ್ಮೋರ್ ಟೆಂಪಲ್ಗೆ ಇವತ್ತು ದರ್ಶನಕ್ಕೆ ಬಂದಿದ್ದೀನಿ. ಸೊ ಬನ್ನಿ ಹಂಗೆ ನೋಡೋಣ ದರ್ಶನ ಯಾವ ಥರ. ಇವತ್ತೇನು ಜನ ಇಲ್ಲ, ಕಡಿಮೆ ಇದ್ದಾರೆ ಇವತ್ತು, ಸೋಮವಾರ ಆಗಲು. ಸೊ ಅದರಿಂದ ಜನ ಸ್ವಲ್ಪ ಕಡಿಮೆ ಇದ್ದಾರೆ. ಆದರೆ ಈ ಫಸ್ಟ್ ಇದ್ದಿದ್ದಕ್ಕೂ ಇವತ್ತಿಗೂ ಸ್ವಲ್ಪ ಪರವಾಗಿಲ್ಲ, ನೀಟ್ನೆಸ್ ಆಗಿರಲಿ, ಎಲ್ಲ ಫುಲ್ಲು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ದೇವಸ್ಥಾನದಲ್ಲಿ ಅಷ್ಟೇ. ಸೊ ಫ್ರಂಟಲ್ಲಿ ಹೋಗ್ತಾ ಇದೀನಿ ಇವಾಗ. ಎಲ್ಲ ನೋಡ, ಅಣ್ಣವ್ರು ಏನು ಬಿಂದಾಸ ಹೋಯ್ತಾನೆ. ಎಲ್ಲ ನಾಯಿಗಳ ಸಾಮ್ರಾಜ್ಯ ಜಾಸ್ತಿ ಆಗ್ಬಿಟ್ಟೈತೆ ನೋಡ. ನಮ್ಮ ಹುಡುಗರೆಲ್ಲ ಫುಲ್ ಮಿಂಚು ಮಿಂಚ ಬಂದವ್ರು ಗುರು. ನೋಡು, ನಮ್ಮ ಹುಡುಗ ಫುಲ್ ಮಿಂಚು ಮಿಂಚಾಗ್ಬಿಟ್ಟವ್ರು ಎಲ್ಲಾರು. ಸೊ ಬ್ಯಾಚಲ್ಲಿ ಇವತ್ತು ಈ ಸಲ ಬಂದಿರೋದು, ನಾನು ಬ್ಯಾಚಲ್ಲಿ ಬಂದಿರೋದು. ನೋಡಿ ಪಾರ್ಕ್ ಇದೆ. ಹಾಂ, ಸೊ ಹೆಂಗಿದೆ ನೋಡಿ, ಮಸ್ತ್ ಇದೆ. ಎಲ್ಲರೂ ಫುಲ್ ಖುಷಿಯಾಗಿ ನಮ್ಮ ಹುಡುಗರು ಎಲ್ಲ. ಇಲ್ಲಿ ಅಮ್ಮೋರ್ ಟೆಂಪಲ್ ಏನೇನು ಇಲ್ಲಿ ಬಂದು ಕೋರ್ಕೊಂಡ್ರು ಅದು ಹಾಗೆ ಆಗುತ್ತಂತ ಎಲ್ಲರಿಗೂ ಗೊತ್ತು. ಸೊ ಅದಕ್ಕೆ ಎಲ್ಲರೂ ಜಾಸ್ತಿ ನಮ್ಮ ಕೋಲಾರ ಡಿಸ್ಟಿಕ್ ಅಂದರೆ ಜಾಸ್ತಿ ಇಲ್ಲಿ ಇಲ್ಲಿ ನಾನ್ ವೆಜ್ಜೇ ಫೇಮಸ್ಸು. ಇಲ್ಲಿ ನಾನ್ ವೆಜ್ ಬಿಟ್ಟರೆ ಎಂಥ ವೆಜ್ ಅನ್ನೋ ಸಿಗೋದೇ ಇಲ್ಲ ಜಾಸ್ತಿ, ಎಲ್ಲ ನಾನ್ ವೆಜ್ಜು. ಸೊ ನೀಟ್ನೆಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಪಾರ್ಕ್ ಆಗಿರಲಿ, ಫಸ್ಟು ಹಿಂಗಿರಲಿಲ್ಲ, ಈ ನಡುವೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿ ಸ್ವಲ್ಪ ಚೆನ್ನಾಗಿದೆ ನೋಡಿ. ಗೋಪುರ ಎಂಟ್ರೆನ್ಸ್, ಈಗ ಬೆಟ್ಟ ಹತ್ತಬೇಕು, ಎಂಟ್ರೆನ್ಸಲ್ಲಿ ಇದ್ದೀವಿ, ಸ್ವಲ್ಪ ದೂರ ಎಂಟ್ರೆನ್ಸ್. ಹತ್ತು ಜನ ಕಡಿಮೆ ಇದ್ದಾರೆ ಗುರು, ಜನನೇ ಇಲ್ಲ ಇವತ್ತು, ಜಾಸ್ತಿ ಕಡಿಮೆ ಇದ್ದಾರೆ ಜನ ಇವತ್ತು. ಸೊ ಎಂಟ್ರೆನ್ಸ್ ಹಾಂ, ನಾನಿವತ್ತು ಬ್ಯಾಚಲ್ಲಿ ಬಂದಿದ್ದೀನಂತ ನೋಡಿ. ನಮ್ಮ ಬ್ಯಾಚು ಮುಂದೆ ಒಂದು ಬ್ಯಾಚ್ ಹೋಗ್ತೈತೆ ನೋಡಿ. ನೋಡಿ ಫುಲ್ ಅಲ್ಲವರೆಗೂ ಬರ್ತಾನೇ ಇದ್ದಾರೆ ನಮ್ಮ ಬ್ಯಾಚ್. ನೋಡಿ ಎಂಟ್ರೆನ್ಸ್. ಸೊ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಎಂಟ್ರೆನ್ಸ್ ಇದು. ಸೊ ಎಲ್ಲಾರು ಇಲ್ಲಿ ಮರಿಗಿರಿ ತಂದವರೆಲ್ಲ, ಕುರಿ ಮರಿ ತಂದವರೆಲ್ಲ ನೋಡಿ ಅವಾಗಲೇ ರೆಡಿ ಆಗೈತೆ. ಯಾವುದೋ ಮರಿ ಎಲ್ಲ ಮರಿ ರೆಡಿಯಾಗಿದೆ ನೋಡಿ. ಇಲ್ಲೊಂದಿದೆ ಮರಿ ನೋಡಿ, ಇದೇ ಎಂಟ್ರೆನ್ಸ್.
ಸೊ ಮರಿಗಿರಿ ತಂದವರೆಲ್ಲ ನೋಡಿ ಇಲ್ಲಿ ಪೂಜೆ ಮಾಡಿಬಿಟ್ಟು ಬಾಯ್ಕೊಂಡ ಎಂಟ್ರಿ ಫಸ್ಟುಗೆ ಇದೇ ಇಲ್ಲೇ ಇರೋದು. ಫಸ್ಟು ಇಲ್ಲಿ ಪೂಜೆ ಮಾಡಿಬಿಟ್ಟೆ ಮರಿಗಿರಿ ಎಲ್ಲ ಬರೋರು, ಪೂಜೆಗೆ ಹೋಗೋರೆಲ್ಲ ಇಲ್ಲಿಂದನೇ ಬೆಟ್ಟ ಹತ್ತೋದು. ನೋಡಿ ಬೆಟ್ಟ ಮಸ್ತ್ ಐತೆ ಗುರು. ಇಲ್ಲಿ ಪೂಜೆ ಮಾಡಿ ಮರಿಗಳೇ ಗುರು ಇಲ್ಲ, ನಾನ್ ವೆಜ್ ಫೇಮಸ್ ಇಲ್ಲಿ. ನೋಡಿ ಗುರು, ನಮ್ಮ ಬಾಸ್ ಏನೋ ಮಾಡ್ತಾವ್ರಿ ಇಲ್ಲಿ. ಬಾಸ್ ನಮ್ಮ ಬಾಸ್ ಮೇಲೆ ಹೊರಟೋಗಿದ್ದಾರೆ. ನಮ್ಮ ಬ್ಯಾಚ್ ಫುಲ್ಲು ಫುಲ್ ಖುಷಿ ಆಗ್ಬಿಟ್ಟು ನಮ್ಮ ಬ್ಯಾಚ್ ಫುಲ್ ಬಂದಿರೋದು. ಸೊ ನೋಡಿ ಇದೆ ಎಂಟ್ರೆನ್ಸು. ಸೊ ಬೆಟ್ಟ ಹತ್ತಬೇಕು, ಸ್ಟಾರ್ಟ್ ಮಾಡೋಣ ಬೆಟ್ಟ, ಬನ್ನಿ ಸ್ಟಾರ್ಟ್ ಮಾಡೋಣ. ಜೈ ಶ್ರೀರಾಮ್. ನಮಸ್ತೆ ಸ್ನೇಹಿತರೆ, ನಾನಿವತ್ತು ಕೋಲಾರ ಡಿಸ್ಟಿಕ್ಕಲ್ಲಿ ಕೋಲಾರ ಡಿಸ್ಟಿಕ್ಕಿಂದ ನೈಂಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವ ಬಾಯ್ಕೊಂಡ ಟೆಂಪಲ್ಗೆ ಬಂದಿದ್ದೀನಿ. ಸೊ ಬನ್ನಿ ಬಾಯ್ಕೊಂಡ ಟೆಂಪಲ್ಗೆ ಹೋಗೋಣ. ನೋಡಿ ಬಂದಿದ್ದೀನಿ ಬಾಯ್ಕೊಂಡ ಟೆಂಪಲ್. ಸೊ ಬಾಯ್ಕೊಂಡ ಟೆಂಪಲ್ ಎಂಟ್ರೆನ್ಸಲ್ಲಿದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಸಿ ಮಸ್ತ್ ಐತೆ ಗುರು ಎಂಟ್ರೆನ್ಸ್. ಓ ನಮ್ಮ ಬಾಸ್ ಎಂಟ್ರಿಯಲ್ಲಿ ನಮ್ಮ ಬಾಸ್ ಕೂತ್ಕೊಬಿಟ್ಟವ್ರೆ. ಬಾಸ್ ನಮಸ್ತೆ, ಬನ್ನಿ ಹೋಗೋಣ ಮುಂದೆ ಹಂಗೆ. ಜೈ ಶ್ರೀರಾಮ್. ಸೊ ಅಮ್ಮೋರ ಟೆಂಪಲ್ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟಿಂಗಲ್ಲೇ ನೋಡಿ ಮೆಟ್ಲುಗಳು. ನಮ್ಮ ಫ್ರೆಂಡ್ಸು ನಡೀರೋ ಅಂದರೆ ಎಲ್ಲ ಇಲ್ಲಿ ಫೋಟೋಗಳು ಹಿಡ್ಕೊಂಡು ಎಂಜಾಯ್ ಮಾಡ್ಕೊಂಡವ್ರು ಗುರು. ನೋಡು ಇಲ್ಲಿ ನೋಡಿ, ಇಲ್ಲಿ ನಮ್ಮ ನಮ್ಮನೆ ಅವನು ನೋಡು, ಬೊಟ್ಟು ಗಿಟ್ಟು ಎಲ್ಲ ಮೇಲೆ ಕೇಳ್ದು ಯಾವ ರೇಂಜ ರೆಡಿ ಆಗೋನೆ. ಸಿ ನೋಡಿ ಇವನೇ. ಹಾಂ ಆಚಾರ್ಯ ಬನ್ನಿ ಮುಂದೆ ಹೋಗೋಣ. ನೋಡಿ ಹತ್ತಬೇಕು ಗುರು, ಬೇಗ ಬೇಗ ಹತ್ತಬೇಕು. ಬನ್ನಿ ಹೋಗೋಣ ಮುಂದೆ ಹಂಗೆ, step by step step by step ಹೋಗ್ತಾ ಇರೋಣ ಮುಂದೆ ಫಾಸ್ಟಾಗಿ. ನೇಚರ್ ಬೆಳ ಬೆಳಗ್ಗೆನ ಬಂದಿದ್ವಿ. ಸೊ ಕೋಲಾರಿಂದ ಜಸ್ಟ್ ನೈಂಟಿ ಕಿಲೋಮೀಟರ್ ಅಷ್ಟೇ ಬ್ರೋ ಇರೋದಿಲ್ಲ. ಸೊ ಇಲ್ಲಿ ಬಂದು ಈ ನಮ್ಮ ಹಳ್ಳಿಗಳಲ್ಲಿ ವ್ಯವಸಾಯ ಮಾಡ್ತಾರೆ ಗೊತ್ತಾ. ಸೊ ಅವರೆಲ್ಲ ಬೋರ್ಗಳಾಗ್ದಾಗ ಬೋರಲ್ಲಿ ನೀರು ಬರಬೇಕು ಅಂತ ಹೇಳ್ಬಿಟ್ಟು ಮಕ್ಕೊಂಡು ಹೋಗ್ತಾರೆ ಇಲ್ಲಿ ಅಮ್ಮವ್ರ ಹತ್ರ ಬಂದು. ಸೊ ಇಲ್ಲಿ ಮಕ್ಕ ಹೋಗಿದೆ ಅಲ್ಲಿ ಪ್ರತಿಯೊಂದು ಇಲ್ಲಿ ಹಾಗೆ ಆಗ್ತದಂತೆ. ಸೊ ದೇವಸ್ಥಾನ ಮಾತ್ರ ಮೇಲೆ ಹೋದ್ರೆ ಇಲ್ಲಿ ಇನ್ನೊಂದೈತೆ, ಇಲ್ಲಿ ಎಷ್ಟು ಕುರಿ ಕಡಿತಾರೋ ರಕ್ತ ಹರಿತಾನೆ ಇರ್ತದೆ. ಎಷ್ಟು ಕುರಿ ಕಡಿತಾರೋ ಅಷ್ಟು ಕುರಿನೂ ರಕ್ತ ಬೆಳಗ್ಗೆ ನೈಟೆಲ್ಲ ಯಾರು ಬರಲ್ಲ ಮೇಲೆ. ಮತ್ತೆ ಬೆಳಿಗ್ಗೆ ಬರೋಷ್ಟೊತ್ತಿಗೆ ಒಂದು ಬ್ಲಡ್, ಒಂದು ಡ್ರಾಪ್ ಬ್ಲಡ್ ಕೂಡ ಇರಲ್ಲ. ಸೊ ಆ ಥರ ಪ್ಲೇಸ್ ಇದು. ಅಷ್ಟು ಅಮ್ಮವರು ಇಲ್ಲ ನೈಟೆಲ್ಲ ಓಡಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಐತೆ ಎಲ್ಲರಿಗೂ. ನಂಬಿಕೆ ಅಲ್ಲ, ಅಮ್ಮವ್ರು ಓಡಾಡ್ತಾರೆ ಇಲ್ಲೆಲ್ಲ. ಸೊ ನೋಡಿ ಹತ್ತಾ ಇದ್ವಿ ಇದಿಲ್ಲ, ಅವಾಗಲೇ ಸುಸ್ತಾಗ್ಬಿಟ್ಟವ್ರು ನಮ್ಮ ಹುಡುಗರೆಲ್ಲ. ಸಿ ಬೆಟ್ಟ ಮಸ್ತ್ ಐತೆ ಗುರು, ನೇಚರು ಬಿಂದಾಸ್ ಆಗೈತೆ ನೇಚರ್ ನೇಚರ್ ಮಾತ್ರ.
ನೋಡಿ, ಚಿಕ್ಕ ಮಕ್ಳು ಎತ್ಕೊಂಡು ಅಣ್ಣ ಚಿಕ್ಕ ಮಕ್ಳು ಎತ್ಕೊಂಡ್ ಬರ್ತಾವನೆ. ಬಿಂದಾಸ್ ಬ್ರೋ. ಹ್ಞೂ ನೋಡಿ, ಇಲ್ಲಿ ನಮ್ಮ ಬ್ಯಾಚಲ್ಲಿ ಇವತ್ತು ಒಬ್ರು ಬರ್ಡೇ ಗರ್ಲ್ ಬಂದಿದ್ದಾಳೆ. ಬರ್ಡೇ ಗರ್ಲ್ದು ಅರ್ಧ ಫೋಟೋ ಹಿಡಿಯೋದೇ ಆಗೋಯ್ತು ನೋಡಿ, ಅಲ್ಲೇ ಹೋಗ್ತಾರದು ನಮ್ಮ ಮೋಟಮ್ಮನ ಅಂತ. ಸೊ ಬರ್ಡೇ ಗರ್ಲ್ದು ಫೋಟೋ ಹಿಡಿಯೋದೇ ಆಗೋಯ್ತು ಅರ್ಧ. ಹಾಂ, ಸ್ವಲ್ಪ ಬಂದಿದ್ವಿ, ಸ್ವಲ್ಪ ಮುಂದೆ ಬಂದಿದ್ವಿ ಹೋಗ್ತಾರೆ ನನಗೆ. ಅಂದರೆ ಇಲ್ಲಿ ಏನು ಅಂದರೆ ವಾಟರ್ ಬಾಟ್ಲ್ ಅವೆಲ್ಲ ಸಿಗಲ್ಲ ಗುರು ಹತ್ಬೇಕಾದ್ರೆ ಇಲ್ಲಿ, ಅದೊಂದೇ ಸ್ವಲ್ಪ ಬೇಜಾರಿಲ್ಲಿ. ಸೊ ನೋಡಿ, ವಾಟರ್ ಬಾಟ್ಲೆಲ್ಲ ಸಿಗಲ್ಲ. ಅರೆ ವಾಶ್ರೂಮ್ಸ್ ಎಲ್ಲ ಇದೆ. ಓಹ್, ಯಾವುದೋ ಒಂದು ಐತೆ ಇಲ್ಲಿ ಕಲ್ಲಂಗಡಿ ಹಣ್ಣು. ಅರ್ಧ ಸ್ವಲ್ಪ ಮುಂದೆ ಹೋದರೆ ಅರ್ಧ ಬರುತ್ತೆ, ಕಂಪ್ಲೀಟ್ ಆಗುತ್ತೆ. ಇನ್ನೊಂದು ಆಫ್ ಇರುತ್ತೆ. ಫ್ರೂಟ್ಸ್ ಮಾತ್ರ ಕಾಣಿಸ್ತಿದೆ ನೋಡಿ. ಈ ಗೋಪುರ ಕಾಣಿಸ್ತೈತಲ್ಲ, ಸೊ ಅಲ್ಲಿಗೆ ಹಾಫ್ ಕಂಪ್ಲೀಟ್ ಆಗುತ್ತೆ ನೋಡಿ. ನಮ್ಮ ಫ್ರೆಂಡ್ಸು ಹಾಂ ಮಾಡೋ ಕೆಲಸ ಎಲ್ಲ ಸೆಲ್ಫಿಗಳು ಹಿಡ್ಕೊಂಡಿವ್ರು. ಹಾಂ ನೋಡಿ, ಈ ಗೋಪುರದ ಹತ್ತಕ್ಕೆ ಅರ್ಧ ಕಂಪ್ಲೀಟ್ ಆಗುತ್ತೆ. ಹೋಗೋಣ ನೋಡ್ಗುರು, ಬೆಟ್ಟದ ಮೇಲೆ ಹೋಗ್ಬೇಕಾದ್ರೆ ಒಂದು ನಮ್ಮ ಗಾಂಧೀಜಿ ಬರ್ತಾರೆ, ಮಿನಿ ಗಾಂಧೀಜಿ. ಅಣ್ಣ ಗಾಂಧೀಜಿ ಅಣ್ಣ, ಅದಿ ನಮ್ಮ ಮಿನಿ ಗಾಂಧೀಜಿ ಬಂದಿದ್ದಾರೆ ಗುರು. ಓ, ನಮ್ಮ ಮಿನಿ ಗಾಂಧೀಜಿ ಸಿ. ಸೊ ಅರ್ಧಕ್ಕೆ ಬರೋ ಜಾಗದಲ್ಲಿ ನಮ್ಮ ಮಿನಿ ಗಾಂಧೀಜಿ ಸಿಕ್ಕಿದ್ರು ನೋಡಿ. ಅರ್ಧ ಇದು ಇಲ್ಲಿಗೆ ಬಂದರೆ ಕಂಪ್ಲೀಟ್ ಹಾಫು ಕಂಪ್ಲೀಟ್ ಆಗೈತೆ ಅಂತ. ಸಿ ಬಿಸಿಲು ಗುರು, ಹೆವಿ ಬಿಸಿಲಾಗ್ಬಿಟ್ಟೈತೆ. ಸಿ ನೋಡಿ, ಇಲ್ಲಿಂದ ನೋಡಿದ್ರೆ ಹೆಂಗೈತಂತ ವೆದರ್, ಮಸ್ತ್ ವೆದರ್ ಗುರು. ಇನ್ನೂ ಹಾಫ್ ನಡಿಬೇಕು, ಬಿಸಿಲು ಇವಾಗ ಹೆವಿ ಆಗ್ಬಿಟ್ಟೈತೆ. ಸಿ ಹಾಫ್ ಬಂದಿದ್ವಿ, ಸ್ವಲ್ಪ ಮುಂದೆ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ತಣ್ಣಗೈತೆ ಇಲ್ಲಿ. ಸ್ವಲ್ಪ ಮುಂದೆ ಹೋದರೆ ಹಾಫ್ ಕಂಪ್ಲೀಟ್ ಆಗುತ್ತೆ. ಸೊ ಇನ್ನೂ ಹಾಫ್ ಮೇಲೆ ಹೋಗ್ಬೇಕು ನೋಡಿ. ಹಾಫ್ ಇಲ್ಲಿಗೆ ಅರ್ಧ ಹಾಫ್ ಕಂಪ್ಲೀಟ್ ಆಗಿದೆ ಇಲ್ಲಿಗೆ. ಸೊ ಅವಾಗಲೇ ತೋರಿಸ್ನಲ್ಲ ಅಲ್ಲಿಂದ ಅರ್ಧ ಹಾಫ್ ಅಂತ ಬಿಟ್ಟು. ಸೊ ಇಲ್ಲಿಗೆ ಅರ್ಧ ಬೆಟ್ಟ ಕಂಪ್ಲೀಟ್ ಆಗಿದೆ. ಸಿ ಇಲ್ಲಿಗೆ ಅರ್ಧ ಬೆಟ್ಟ ಕಂಪ್ಲೀಟ್ ಆಗಿದೆ. ಸೊ ಬನ್ನಿ ಹಂಗೆ ಹೋಗೋಣ. ಸ್ವಲ್ಪ ಮುಂದೆ ಹೋದರೆ ಅಮ್ಮೋರ್ ಟೆಂಪಲ್ ಸಿಗುತ್ತೆ. ಸ್ವಲ್ಪ ಹೋಗೋಣ ಸ್ವಲ್ಪ ಫಾಸ್ಟಾಗಿ, ಯಾಕಂದ್ರೆ ಬಿಸಿಲು ಜಾಸ್ತಿ ಆಗ್ತಿದೆ. ಸೊ ಬಿಸಿಲು ಜಾಸ್ತಿ ಆದಷ್ಟು ಇಲ್ಲಿ ಗಸೆ ಜಾಸ್ತಿ ಬರ್ತಾ ಇದೆ ಇಲ್ಲಿ ನೋಡಿ. ಹಾಂ, ಜಾಸ್ತಿ ಐತೆ ಗುರು, ತಣ್ಣಗೈತೆ.
ಸೊ ಆರಾಮಾಗಿ ಹೋಗ್ಬೋದು. ವೆಹಿಕಲ್ಸ್ ಎಲ್ಲ ಟೂ ವೀಲರ್ಸು, ಕಾರ್ಸು ಎಲ್ಲ ಬೆಟ್ಟದ ಮೇಲೆವರೆಗೂ ಹೋಗ್ತವೆ ನೋಡಿ. ಓ ಯಾವ ತಾರ್ ಗುರು, ಕೆ ಜೀರೋ ಸ ಫಿಫ್ಟಿ ತ್ರೀ ತಾರ್, ಬೆಂಗಳೂರು ಗಾಡಿ ಯಾವುದು ನೋಡಿ. ಇಲ್ಲೊಂದು ದೇವಸ್ಥಾನ ಒಂದಿದೆ ಸಿಂಪಲ್. ನೋಡಿ ಇನ್ನು ಸ್ವಲ್ಪ ಮುಂದೆ ಹೋಗ್ಬೇಕು ನೋಡಿ. ಇಲ್ಲ ಇಲ್ಲೊಂದು ಅಮ್ಮೋರ್ ಟೆಂಪಲ್ ಐತೆ ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ ಅಮ್ಮೋರ್ ಟೆಂಪಲ್. ಸಿ ಸ್ವಲ್ಪ ಮುಂದೆ ಬಂದಿದ್ದೀನಿ, ಸ್ವಲ್ಪ ದೂರದಲ್ಲಿ ಡಿಸ್ಟೆನ್ಸಲ್ಲಿರೋದು. ಸೊ ಇಲ್ಲಿ ಅಮ್ಮೋರ್ದು ಒಂದು ವಿಗ್ರಹ ಕಟ್ಟಿದ್ದಾರೆ. ಸಿ ಅಮ್ಮೋರು ನೋಡ್ಗುರು ಹೆಂಗವ್ರೆ, ಮಸ್ತ್ ಐತೆ ಗುರು. ಹತ್ತಕ್ಕೆ ಮಾತ್ರ ಕಷ್ಟ ಆಗ್ತೈತೆ ಅಷ್ಟೇ, ನೋಡೋಕೆ ಮಾತ್ರ ಚೆನ್ನಾಗೈತೆ, ಹತ್ತಕ್ಕೆ ಮಾತ್ರ ಕಷ್ಟ ಆಗ್ತೈತೆ ಇಲ್ಲಿ ಅಷ್ಟೇ, ಎಂಥದ್ದು ಇಲ್ಲ. ನೋಡ್ಗುರು ಇಲ್ಲಿ ಮರಿ ಹೊಡೆದಿದ್ದಾರೆ ಮೇಲೆ, ಇಲ್ಲಿ ಮೇಲೆ ಬಲಿ ಕೊಟ್ಟಿದ್ದಾರೆ. ಅಣ್ಣ ನೋಡಿ ಯಾವ ರೇಂಜಿಗೆ ಎತ್ಕೊ ಬರ್ತಾರ, ರಬ್ಬ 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 ಅಂತ ನೂರಲ್ಲಿ ಬರ್ತಾವನ ಅಣ್ಣ. ಸಿ ಮೇಲೆ ಮರಿ ನೋಡ್ದು ಎತ್ಕೊಂಡು ಹೋಯ್ತಾರ ಕೆಳಗಡೆ ಬೆಟ್ಟ, ನಾವು ಹತ್ತಕ್ಕೆ ಕಷ್ಟ ಹೇಳ್ತಾರೆ ನೋಡು, ಮರಿನ ಎತ್ಕೊಂಡು ಹೋಯ್ತಾರ ಗುರು ಮೇಲಕ್ಕ. ಈ ಅಮ್ಮೋರ ಟೆಂಪಲ್ ಇಲ್ಲಿ. ಹಾಂ ನಾವು ನಡೆಯೋಕ್ಕೆ ಕಷ್ಟ ಆಗ್ಬಿಟ್ಟೈತೆ ನಮಗಿಲ್ಲಿ. ಈಗ ಸ್ವಲ್ಪ ಮುಂದೆ ಬಂದ್ಬಿಟ್ವಿ, ಸ್ವಲ್ಪ ಫೈನಲಿ ರೀಚ್ಡ್ ಗಂಗಮ್ಮ ಟೆಂಪಲ್ ಬಾಯ್ಕೊಂಡ. ನೋಡ್ಗುರು ಈ ಕಡೆ ಎಲ್ಲ ಮರದ ಕೆಳಗಡೆ ಎಲ್ಲ ಎಲ್ಲ ಕಟ್ ಮಾಡ್ತಾ ಇರೋದು ನಾನ್ ವೆಜ್ಜು. ಸೊ ನೋಡಿ ಇಲ್ಲೆಲ್ಲ ನಾನ್ ವೆಜ್ ಕಟ್ ಮಾಡ್ತಾ ಇರೋದು. ಹಾಂ ಬೆಟ್ಟ ನೋಡಿ ಗುರು ಹೆಂಗೈತೆ ಅಂತ, ಮಸ್ತ್ ಐತೆ ಗುರು. ಇಲ್ಲಿ ನೋಡಿ ಗುರು, ಫೈನಲಿ ಟೆಂಪಲ್ ಹತ್ರಕ್ಕೆ ಬಂದಿದ್ವಿ ನೋಡಿ. ಅಮ್ಮೋರ್ ಟೆಂಪಲ್ಲು ಇದೆ, ಅಮ್ಮೋರ್ ಟೆಂಪಲ್. ಮೇ ಬಿ ಮೊಬೈಲ್ ಅಲ್ಲೋ ಇರಲ್ಲ. ಸೊ ಬಾ ಗುರು ಹೋಗೋಣ. ನೋಡಿ ನಮ್ಮ ಹುಡುಗರು ಯಾವಾಗ ಯಾವಾಗ ಎಲ್ಲರಿಗಿಂತ ಫಸ್ಟೇ ಬಂದು ನಿಂತ್ಕೊಂಡ್ಬಿಟ್ಟವ್ರು ಇಲ್ಲಿ. ಹಾಂ ಸಿ ನೋಡಿ ಹೆಂಗೈತೆ ಗುರು ಜನ ನೋಡಿ. ಇವತ್ತಾರು ಕಡಿಮೆ ಗುರು, ಕಾರ್ತಿಕ್ ಸೋಮವಾರಗಳಲ್ಲ, ಸೊ ಅದಕ್ಕೆ ಇವತ್ತು ಸ್ವಲ್ಪ ಕಡಿಮೆ ಇದ್ದಾರೆ ಜನ. ಸೊ ಅದೇ ಬೇರೆ ಸೀಸನಲ್ಲಿ ಆದ್ರೆ ಇಲ್ಲಿ ಜನ ತುಂಬೋಗಿರ್ತಾರೆ ನೋಡಿ. ಇಲ್ಲೊಬ್ಬ ಗಾಂಧಿ ತಾತ ನಿಂತಿದ್ದಾರೆ ಗುರು ನೋಡಿ. ಹ್ಮ್ ಕೋನೇರಿ ಅಮ್ಮೋರ್ ಟೆಂಪಲ್ದು, ಕೋನೇರಿ ಟೆಂಪಲ್ ಇದು. ಸೊ ನೋಡಿ ನಾವು ಬಂದಿರೋದು ನೋಡಿ. ಇಲ್ಲಿ ಎಲ್ಲ ವ್ಯವಸ್ಥೆನೂ ಐತೆ, ಸ್ನಾನ ಮಾಡೋಕ್ಕಾಗಿರ್ಲಿ ಪ್ರತಿಯೊಂದು ಅಷ್ಟೇ. ಇದು ಕೋನೇರಿ ಅಮ್ಮೋರ್ ಟೆಂಪಲ್ದು ಕೋನೇರಿ. ಸಿ ನೋಡಿ ಅಮ್ಮೋರ್ ಟೆಂಪಲ್ ನೋಡಿ ಇಲ್ಲೈತೆ ಗುರು.
ಹ್ಞೂ ಮಸ್ತ್ ಐತೆ ಗುರು ನೋಡೋಕೆ ಮಾತ್ರ. ನೋಡಗುರು ಸೀಟುಗಳೆಲ್ಲ ಫುಲ್ಲು ಹಿಂಗೆ ಸೀಟುಗಳು ಹಾಕ್ದಪ್ಪಂದ ಕೆಳಗಡೆ ಬೆಟ್ಟ ಹತ್ತ ಫುಲ್ ಹಾಕ್ಬಿಟ್ಟಿದ್ರೆ ಮಸ್ತ್ ಇರ್ತಾ ಇತ್ತು. ತಿರುಪತಿಯಲ್ಲಿ ಹಿಂಗೆ ಅಲ್ವಾ ಸೀಟುಗಳೆಲ್ಲ ಹಾಕಿರ್ತಾರೆ. ಸೊ ಇಲ್ಲಿ ಸೀಟುಗಳು ಹಾಕ್ಬಿಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಇಲ್ಲಿ ಮಾತ್ರ ಸ್ವಲ್ಪ ಇಲ್ಲಿ ಕೋನೇರು ಐತಲ್ಲ, ಕೋನೇರಿಂದ ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ ಮಾತ್ರ ಹಾಕಿದ್ದಾರೆ ಅಷ್ಟೇ ಇಲ್ಲೆಲ್ಲ ಸೀಟುಗಳು. ನೋಡು ಫಸ್ಟ್ ಇದು ಇಲ್ಲಿ ಕೋನೇರಿ. ಸೊ ಇದನ್ನ ಸೊ ಆ ಕಡೆ ಇದು ಮೂವ್ ಮಾಡಿದ್ದಾರೆ. ಹಾಂ ಸೊ ಏ ಮೊಬೈಲ್ ಒಳಗಡೆ ಬಿಡಲ್ಲ ಅನ್ಸ್ತದೆ, ನೋಡೋಣ ಟ್ರೈ ಮಾಡ್ತೀನಿ. ಒಳಗಡೆ ಮೊಬೈಲ್ ಬಿಟ್ಟರೆ ಟ್ರೈ ಮಾಡ್ತೀನಿ ಒಳಗಡೆ ಹೋಗೋಕ್ಕೆ, ಇಲ್ಲ ಅಂದರೆ ಔಟ್ಸೈಡ್ ಮಾತ್ರ ವೀಡಿಯೋ ಮಾಡ್ತೀನಿ ಅಷ್ಟೇ. ನೋಡಿ ಹೆಂಗೈತೆ ಗುರು ಚಿಂದಿ ಟೆಂಪಲ್ ಮಾತ್ರ. ನಾವು ಡೈಲಿ ಬ ವರ್ಷಕ್ಕೆ ಒಂದು ಎರಡು ಸಲ ಆದ್ರೂ ನಾವು ಬರ್ತಾನೆ ಇರ್ತೀರಿ. ಯಾಕಂದ್ರೆ ಇಲ್ಲಿ ಒಂಥರ ಏನೋ ಒಂಥರ ನೆಮ್ಮದಿ, ದೇವಸ್ಥಾನಕ್ಕೆ ಬರೋ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಹೇಳ್ತಾರಲ್ಲ ಒಂದೊಂದು ದೇವಸ್ಥಾನಕ್ಕೆ ಹೋದ್ರೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ, ಹಂಗೆ ನಮ್ಗೊಂದೊಂದು ದೇವಸ್ಥಾನಕ್ಕೆ ಹೋದ್ರೆ ಸ್ವಲ್ಪ ನೆಮ್ಮದಿ ಹಿಂಗೆ. ಅದೇ ಅಮ್ಮೋರ್ ಟೆಂಪಲ್ ಎಂಟ್ರೆನ್ಸ್ ಬಂದಿದ್ದು ಗುರು. ಅಮ್ಮೋರ್ ಟೆಂಪಲ್ಗೆ ಮೇ ಬಿ ಏನಿದೆ ಇಲ್ಲೇ ಬಾರ್ ಕೋಡ್ಗೆ ಹಾಕ್ಬಿಟ್ಟಿದ್ದಾರೆ, ಮೇ ಬಿ ಮೊಬೈಲ್ ಅಲ್ಲೋ ಇಲ್ಲ ಅನಿಸುತ್ತೆ. ಸೊ ಚೆಕ್ ಮಾಡೋಣ, ಮೊಬೈಲ್ ಅಲೋ ಮಾಡಿದ್ರೆ ಹೋಗೋದು ಮೊಬೈಲ್ ಎತ್ಕೊಂಡು, ಇಲ್ಲ ಅಂದರೆ ಮೊಬೈಲ್ ಅಲ್ಲೇ ಕೊಟ್ಬಿಟ್ಟು ಹೋಗೋದು ಅಷ್ಟೇ, ಟೆನ್ಷನೇ ಇಲ್ಲ. ಸಿ ಓ ಫೋನ್ ಮೇ ಬಿ ಇಲ್ಲಿಗೆ ಲಾಸ್ಟ್ ಅಂತ ಗುರು, ಮೇ ಬಿ ಫೋನ್ ಇಲ್ಲಿಗೆ ಲಾಸ್ಟ್. ಸೊ ದರ್ಶನ ಮುಗಿಸ್ಕೊಂಬಂದು ಮತ್ತೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಸೊ ಯಾಕಂದ್ರೆ ಇಲ್ಲಿಗೆ ಲಾಸ್ಟ್ ಅಂತೆ ಮೊಬೈಲ್ಗೆ. ಸೊ ಅಲ್ಲಿ ಚೆಕಿಂಗ್ ಮಾಡ್ತಾ ಇದ್ದಾರೆ ಆಲ್ರೆಡಿ.
ಕವರ್ ಐತಲ್ಲ.
ಹಾಂ ನೋಡು ಎಲ್ಲ ನಮ್ಮ ಬ್ಯಾಚ್ ಇಲ್ಲಿರೋದೆಲ್ಲ ನಮ್ಮ ಬ್ಯಾಚ್. ಅಜಯ್ ನೋಡೆಲ್ಲ ನಮ್ಮ ಬ್ಯಾಚ್ ಅವರೆಲ್ಲ. ಹಾಂ ಸೊ ಮೇ ಬಿ ಮೊಬೈಲ್ ಅಲ್ಲೋ ಇಲ್ಲ ಒಳಗಡೆ ಎಲ್ಲ ಇಲ್ಲೇ ಇಡ್ತಾ ಇದ್ದಾರೆ ಮೊಬೈಲ್ಗಳು. ಸೊ ಇಲ್ಲಿ ಚೆಕಿಂಗ್ ಪಾಯಿಂಟ್ ಐತೆ. ಸೊ ಇಲ್ಲಿಗೆ ಲಾಸ್ಟ್ ಮೊಬೈಲ್ಸ್. ಸೊ ದರ್ಶನ ಮುಗಿಸ್ಕೊಂಬಂದು ನೆಕ್ಸ್ಟ್ ವೀಡಿಯೋ ಮಾಡೋಣ. ನೋಡ್ಗುರು ಈ ಕಡೆ ರಿಸ್ಕ್ ಮಾಡಿ ಒಳಗಡೆ ಬಂದಿದ್ದು ಸ್ವಲ್ಪ ನೋಡಿ, ಇನ್ಸೈಡ್ ಆದ್ರೆ ಹಿಂಗಿರುತ್ತೆ. ಸೊ ಟೆಂಪಲ್ ದೇವಸ್ಥಾನ ಈ ಕಡೆ ಮರಿ ಹೊಡೆದ್ರ, ಮರಿಯಿಂದ ಸ್ವಲ್ಪ ಈ ಕಡೆ ಬಂದರೆ ಒಳಗಡೆ ಬರ್ಬೋದು ಮೊಬೈಲು. ನೋಡಿ ಇದೇ ಗುರು ಅಮ್ಮೋರ್ ಟೆಂಪಲ್ಲು ಇದೆ ಮೇಯ್ನು ಗರ್ಭಗುಡಿ ಇನ್ಸೈಡ್. ನೋಡಿ ಇಲ್ಲಿ ಕೆಳಗಡೆ ಬಾವಿ ಇರೋದು, ಗಂಗಮ್ಮ ಬಾವಿ ಒಳಗಡೆ ಹೋಗ್ಬೇಕು. ಸೊ ಹೋಗೋಣ ನೋಡಿ, ಇದೆ ಮೈನ್ ಟೆಂಪಲ್. ಸೊ ಇನ್ಸೈಡ್ ಇದು ಈ ಥರ ಇರುತ್ತೆ, ನೋಡ್ಬೋದು. ನೋಡ್ಗುರು ಒಳಗಡೆ ಹೆಂಗೈತೆ ಅಂತ. ಜನ ಇವತ್ತು ರಶ್ ಇದಾರೆ, ಅಲ್ಲಿರ್ಲಿಲ್ಲ ರಶ್ ಇವರು, ಇಲ್ಲಿ ಜಾಸ್ತಿ ರಶ್ ಇದ್ದಾರೆ. ಸೊ ನೋಡಿ ಹೆಂಗಿದೆ ಅಂತ. ಈ ಥರ ಇರೋದು. ಆ ಕಡೆಯಿಂದ ಮೊಬೈಲ್ಗಳು ಅಲೋ ಇರಲ್ಲ. ಸೊ ಈ ಕಡೆ ಬೇರೆ ಕಡೆಯಿಂದ ತಗೊಬರ್ಬೋದು. ನೋಡಿ ಹೆಂಗೈತೆ ದೇವಸ್ಥಾನ ಮಾತ್ರ ಮಸ್ತ್ ಐತೆ ಗುರು. ಇನ್ಸೈಡು ಚಿಂದಿ ನೋಡಿ, ಪ್ರಸಾದ ಪ್ರಸಾದ ಕ್ಯೂ ಆಗಿರಲಿ ಪ್ರತಿಯೊಂದು ಇಲ್ಲಿ ಪ್ರಸಾದ ಕೊಡ್ತಾ ಇದಾರೆ. ಇವಾಗಲೇ ಎಷ್ಟು ಜನ ಅವರು ಅಂತ ನೋಡು ಗುರು ಹೆಂಗೈತೆ ದೇವಸ್ಥಾನ ಒಳಗಡೆ. ಅಮ್ಮೋರು ಮಾತ್ರ ಭಯಂಕರ ಗುರು.
ದರ್ಶನ ಮುಗಿದು ಈಚೆ ಬಂದಿದ್ವಿ. ಸೊ ಇಲ್ಲಿ ಫೇಮಸ್ ನಾನು ಹೇಳಿದ್ನಲ್ಲ ಮರಿ ಹೊಡಿಯೋದೆ ಅಂತ ಫೇಮಸ್ಸು ನೋಡಿ. ಇಲ್ಲಿ ಮರಿಗಳು ಹೊಡಿಯೋದು ನೋಡಿ ಯಾವ ಥರ ಐತೆ ಅಂತ ನೋಡಿ. ಮರಿಗಳು, ಕೋಳಿ, ಬ್ಲಡ್ಡು ಇಷ್ಟು ಐತಲ್ವಾ. ಸೊ ಈ ಬ್ಲಡ್ಡು ಬೆಳಿಗ್ಗೆ ಅಷ್ಟೊತ್ತಿಗೆ ಸ್ವಲ್ಪನೂ ಇರಲ್ಲ ಇಲ್ಲಿ, ಯಾಕಂದ್ರೆ ಇಲ್ಲಿ ಅಮ್ಮವ್ರು ಬಂದು ಕುಡಿತಾರ ಅನ್ನೋ ಒಂದು ನಂಬಿಕೆ ಐತೆ ಇಲ್ಲಿ. ನೋಡಿ ಮರಿಗಳು, ಅಮ್ಮವ್ರು ಇಲ್ಲೇ ಬ್ಲಡ್ ನೋಡ್ಗುರು ಹೆಂಗೈತೆ ಇಲ್ಲಿ. ಓ ಫೈನಲಿ ಕಂಪ್ಲೀಟೆಡ್. ಸೊ ನೋಡ್ಗುರು ಮರಿನಾ ಯಾವ ರೇಂಜ್ ಆಗಿದೆ ಇದು ಮಾಡ್ತಾ ಇದಾರಂತ. ಟಗರುಗಳು ನೋಡ್ಗುರು. ಸೊ ನೋಡಿ ಬ್ಯಾಕ್ ಸೈಡ್ ದೇವಸ್ಥಾನ ಮುಗಿಸ್ಕೊ ದರ್ಶನ ಮುಗಿಸ್ಕೊಂಡು ಈ ಬ್ಯಾಕ್ ಸೈಡ್ ಬಂದರೆ ಸೊ ಇಲ್ಲಿ ಕಟ್ ಮಾಡೋದು. ವೆದರ್ ನೇಚರ್ ನೋಡ್ಗುರು ಹೆಂಗೈತೆ ಅಂತ. ಇಲ್ಲಿ ಮಸ್ತ್ ಬ್ಲಡ್ಡು ಹರಿತೈತೆ ಇಲ್ಲಿ ಬ್ಲಡ್. ನಾನು ಅವಾಗಲೇ ಹೇಳಿದ್ನಲ್ಲ ಬ್ಲಡ್ ನೋಡಿ ಈ ಥರನೇ ಇದೆ ಇರುತ್ತೆ ಬ್ಲಡ್ಡು. ಮತ್ತು ಈವ್ನಿಂಗ್ ಆದ್ರೆ ಇಲ್ಲಿ ಯಾರು ಇರೋದೇ ಇಲ್ಲ, ಯಾಕಂದ್ರೆ ಅಮ್ಮೋರು ಇಲ್ಲೇ ಓಡಾಡ್ತಾರ ಅನ್ನೋ ಒಂದು ನಂಬಿಕೆ ಐತಲ್ವ. ಸೊ ಅದಕ್ಕೆ ಯಾರು ಇರೋದೇ ಇಲ್ಲ ಇಲ್ಲಿ. ನೋಡಿ ಹೆಂಗೈತೆ ನೇಚರ್. ಹ್ಞೂ ಇಲ್ಲಿ ಫಸ್ಟು ಇಲ್ಲಿ ಕಟ್ ಮಾಡ್ತಾ ಇದ್ದು. ಸೊ ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ಸೊ ಅಲ್ಲಿ ಇದು ಮಾಡ್ತಾ ಇದ್ದಾರೆ ನೋಡಿ. ಫಸ್ಟು ಕಟ್ ಮಾಡ್ತಾ ಇದ್ದ ಜಾಗ ನೋಡಿ, ಇದೇ ಪ್ಲೇಸು ಫಸ್ಟ್ ಕಟ್ ಮಾಡ್ತಾ ಇದ್ದಿಲ್ಲೇ. ಸೊ ಇಲ್ಲಿ ಬ್ಲಡ್ ಹರಿತಾ ಇತ್ತು. ಸೊ ಇವಾಗ ಇವಾಗ ಅಲ್ಲೊಂದು ಗುಡಿ ಕಟ್ಟಿ ಸೊ ಹಿಂದೆ ಹಿಂದೆ ಇವಾಗ ಕಟ್ ಮಾಡ್ತಾ ಇದ್ದಾರೆ. ಫಸ್ಟಿಗೆ ಅಮ್ಮನವ್ರು ಇಲ್ಲೇ ಇರ್ತಾಯಿದ್ರು ನೋಡಿ. ಇದೇ ಫಸ್ಟ್ ಇದ್ದಿದ್ದು ವಿಗ್ರಹಗಳಿವೆ ಇಲ್ಲಿ. ಸೊ ಇವು ಮೊದಲಿದ್ದಿದ್ದು ವಿಗ್ರಹಗಳಿವು. ಸೊ ಇವಾಗ ಅದು ಕಟ್ಬೇಕಾದ್ರೆ ಸೊ ಇಲ್ಲಿ ಫಸ್ಟ್ ಕಟ್ ಮಾಡ್ತಾ ಇದ್ದು. ಸೊ ಅವಾಗ ಅದೆಲ್ಲ ಇಂಪ್ರೂವ್ಮೆಂಟ್ ಆದಮೇಲೆ ಸೊ ಮತ್ತೆ ಇವಾಗ ವಿಗ್ರಹ ಅಲ್ಲೇ ಇಟ್ಟಿದ್ದಾರೆ. ಗುರು ಫೈನಲಿ ದರ್ಶನ ಕಂಪ್ಲೀಟ್ ಆಯಿತು. ಸೊ ಇವಾಗ ಹೊರಗಡೆ ಹೋಗೋಣ, ಈಚೆ ಈಚೆ ಬನ್ನಿ, ಈಚೆ ಯಾವ ಥರ ಐತಂತ ಹಂಗೆ ಹೋಗೋಣ. ಸೊ ಇಲ್ಲಿ ಮೊಬೈಲ್ ಬಿಡಲ್ಲ, ಮುಚ್ಚಿಡ್ಬೇಕು, ಇಲ್ಲಾಂದ್ರೆ ಅವ್ರು ನಾನು ಮುಚ್ಚಿಡಾಕ್ತಾರೆ ಅಷ್ಟೇ ಇಲ್ಲಿ. ನೋಡಿ ಮುಂಚೆ ಗುರು, ಏನು ಗುರು ಇದು. ಔಟ್ ಸೈಡಿಂದ ಆ ಕಡೆಯಿಂದ ಗೋಪುರ ತೋರುತ್ತೆ, ಈ ಕಡೆಯಿಂದ ನೋಡಿ ಹೆಂಗಿದೆ ಅಂತ ದೇವಸ್ಥಾನ. ಸೊ ಫೈನಲಿ ಕಂಪ್ಲೀಟ್ ಕಂಪ್ಲೀಟಾಗಿ ಈಚೆ ಬರ್ತಾ ಇದ್ದೀನಿ. ಅಮ್ಮವ್ರ ವಿಗ್ರಹ ಒಂದು ಐತಿ ಇಲ್ಲಿನೂ ನೋಡಿ. ಈ ಕಡೆ ಪಾರ್ಕ್ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಗುರು. ನೋಡು ಗುರು ಮಸ್ತ್ ಐತೆ ಗುರು. ನೋಡಿ ವಿಗ್ರಹ ನೋಡು ಗುರು, ಇಲ್ಲಿದೆ ಬಾಯಕೊಂಡ ಗಂಗಮ್ಮ ದೇವಸ್ಥಾನ.
ಬ್ರೋ ಅವಾಗ ಹೆಂಗ್ ಕಟ್ಟಿದಾರಂತ. ದರ್ಶನ ಮುಗೀತು, ಈಚೆ ಬರ್ತಾ ಇದ್ರೆ ಇಲ್ಲಿ ಪಕ್ಕದಲ್ಲಿ ಒಂದು ಶಾಪಿಂಗ್ ಐತೆ. ಶಾಪಿಂಗಲ್ಲಿ ಕೂಡ ಏನೇನು ಐತೆ ಅಂತ ನೋಡ್ಬೇಡ ಬನ್ನಿ. ನೋಡಿ, ಮೇಲೆಯಿಂದ ನೋಡಿದ್ರೆ ಈ ಥರ ದೇವಸ್ಥಾನ. ದರ್ಶನ ಎಲ್ಲ ಮುಗೀತು. ಸೊ ದರ್ಶನ ಮಾತ್ರ ಒಳ್ಳೆ ದರ್ಶನ ಆಯಿತು. ದರ್ಶನ ಮುಗೀತು. ಇವಾಗ ಶಾಪಿಂಗು, ಇಲ್ಲಿ ದೇವಸ್ಥಾನ ಬಂದವರೆಲ್ಲ ಮಾಮೂಲಿ ಎಲ್ಲ ಶಾಪಿಂಗ್ ಇದ್ದೇ ಇರ್ತದೆ. ಸೊ ಅದು ನೋಡಿ, ಫೈನಲ್ ಎಲ್ಲ ನಮ್ಮ ಹುಡುಗರೆಲ್ಲ ಬರ್ತಾ ಇದ್ದಾರೆ ನೋಡಿ ಶಾಪಿಂಗು. ದೇವಸ್ಥಾನ ಮುಗಿಸ್ಕೊಂಡು ಕೆಳಗಡೆ ಬರ್ತಾ ಇದ್ದಂಗೆ ಒಂದು ಪಕ್ಕದಲ್ಲಿ ಒಂದು ಶಾಪಿಂಗ್ದು ಇದಿದೆ ನೋಡಿ. ಯಾವ ಥರ ಏನೇನು ಬೇಕು ನಿಮ್ಗೆ, ಏನೇನು ಬೇಕೋ ಎಲ್ಲ ದೇವಸ್ಥಾನದ ದಾರಗಳಾಗಿರಲಿ, ಪ್ರಸಾದ ಆಗಿರಲಿ, ಆಟ ಆಡೋ ಸಾಮಾನು, ಫೋಟೋಸು ಪ್ರತಿಯೊಂದು ಇಲ್ಲಿ ಸಿಗ್ತದೆ ನೋಡಿ. ಎಲ್ಲ ಇಲ್ಲೊಂದತ್ರನೇ ಜಾಸ್ತಿ ಸಿಗೋದು, ಮತ್ತೆ ಇಲ್ಲಿ ಬಿಟ್ಟರೆ ಇನ್ನೆಲ್ಲೂ ಸಿಗಲ್ಲ. ಯಾಕಂದರೆ ಇಲ್ಲಿ ಕೆಳಗಡೆ ಹೋದ್ರೆ ಇಲ್ಲೇ ಜಾಸ್ತಿ ಪ್ರಸಾದ ಸಿಗೋದು, ಕೆಳಗಡೆ ಹೋದ್ರೆ ಏನೂ ಸಿಗಲ್ಲ. ಸೊ ತಗೊಳ್ಳೋರೆಲ್ಲ ಇಲ್ಲಿ ತಗೋಬೋದು ನೋಡಿ. ದಾರಗಳಾಗಿರ್ಲಿ ಪ್ರತಿಯೊಂದು ಇಲ್ಲೇ ಇದೆ. ವೆಹಿಕಲ್ಸ್ ಎಲ್ಲ ಪಾರ್ಕ್ ಬರೋ ಕಾರ್ಗಳೆಲ್ಲ ಬರ್ತಾವೆ ಇಲ್ಲಿ. ಸೊ ಕಾರ್ಗಳು ಬೈಕ್ಗಳು ಬಾರಿ ದೊಡ್ಡ ಗಾಡಿಗೆ ಮಾತ್ರ ಬರೋಕ್ಕಾಗಲ್ಲ. ಸೊ ಬಂದಿರೋ ಕೆಲಸ ಮುಗೀತು, ನಾವು ಬಂದಿರೋದು ನೋಡಿ. ಓಡ್ತಾವ್ರೆ ಪಾಪ, ಬಿಸಿಲಾಗ್ಬಿಟ್ಟು ಜಾಸ್ತಿ ಬಿಸಿಲಾಗ್ಬಿಟ್ಟೈತೆ ಗುರು. ಫೈನಲಿ ಕಂಪ್ಲೀಟೆಡ್ ಬಾಯ್ಕೊಂಡ ಟೆಂಪಲ್ ದರ್ಶನ.